ಬಿಜೆಪಿ ಮಂಗಳೂರು ನಗರ ದಕ್ಷಿಣ ಕಾರ್ಯಕರ್ತರ ಸಮಾವೇಶ ಸಂಘನಿಕೇತನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಸಂಸದ ಹಾಗೂ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಅಭ್ಯರ್ಥಿಯಾಗಿದ್ದ ನರೇಂದ್ರ ಮೋದಿ ಜನಪರ ಆಡಳಿತ, ಕಪ್ಪು ಹಣದ ನಿಯಂತ್ರಣ ಮೂಲಕ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಕಾಂಗ್ರೆಸ್ ಮುಕ್ತ ಭಾರತ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಮೂರು ಭರವಸೆ ನೀಡಿದರು. 5 ವರ್ಷದ ಅವಧಿಯಲ್ಲಿ ತಾನು ನೀಡಿದ ಭರವಸೆಯಂತೆ ಕೆಲಸ ನಿರ್ವಹಿಸಿದ ನರೇಂದ್ರ ಮೋದಿ ಅವರನ್ನ ಈ ಬಾರಿಯ ಚುನಾವಣೆಯಲ್ಲಿ ಮತ್ತೆ ಪ್ರಧಾನಿಯನ್ನಾಗಿಸುವ ಜವಾಬ್ದಾರಿ ಬಿಜೆಪಿ ಕಾರ್ಯಕರ್ತರ ಮೇಲಿದೆ ಎಂದರು. ದೇಶಾದ್ಯಂತ ಮೋದಿ ಅಲೆ ಪ್ರಬಲವಾಗಿದ್ದು, ಭಾರತವನ್ನ ಜಗತ್ತಿಗೆ ಮಾರ್ಗದರ್ಶನ ನೀಡುವ ರಾಷ್ಟ್ರವನ್ನಾಗಿ ಮೋದಿ ಪರಿವರ್ತಿಸಲಿದ್ದಾರೆ. ಅರಬ್ ರಾಷ್ಟ್ರದಲ್ಲೂ ಮಂದಿರ ನಿರ್ಮಾಣ ಮಾಡಿದ ಸಾಧನೆ ಮೋದಿ ಅವರದ್ದಾಗಿದೆ. ಕಾಂಗ್ರೆಸ್ ಮುಕ್ತ ಭಾರತವೆಂದರೆ ಭ್ರಷ್ಟಾಚಾರ ಮುಕ್ತ ರಾಷ್ಟ್ರ ನಿರ್ಮಾಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ನರೇಂದ್ರ ಮೋದಿಯವರ ಕಾಲಘಟ್ಟದಲ್ಲಿ ಕಾಶ್ಮೀರದಲ್ಲಿ ಮೊನ್ನೆ 80 ಜನ 40 ಜನ ನಮ್ಮ ಸೈನಿಕರನ್ನ ಬಾಂಬಿಟ್ಟು ಸುಟ್ಟರು. 13 ದಿನದಲ್ಲಿ ಪಾಕಿಸ್ತಾನದ ನೆಲೆಯೊಳಗೆ ಹೊಕ್ಕಿ 300 ಜನ ಭಯೋತ್ಪಾದಕರನ್ನ ನಾಶ ಮಾಡುವ ತಾಕತ್ತನ್ನು ತೋರಿಸಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಡಿಮಾನಿಟೈಸೇಷನ್ ಮುಖಾಂತರವಾಗಿ ಈ ದೇಶಕ್ಕೆ ಬರ್ತಾ ಇರತಕ್ಕಂಥ ಪಾಕಿಸ್ತಾನದ ಕಳ್ಳ ನೋಟುಗಳನ್ನು ನಿಲ್ಲಿಸಲಾಯಿತು. ಅದರ ಪರಿಣಾಮ ಭಯೋತ್ಪಾದಕರ ನಿಯಂತ್ರಣ ಆಯಿತು. ಕಾಶ್ಮೀರದಲ್ಲಿ ಮಿಲಿಟರಿಗೆ ಕಲ್ಲು ಹೊಡಿತಾ ಇರತಕ್ಕಂಥ ಕಲ್ಲಿನ ಪೆಟ್ಟುಗಳು ನಿಂತೋಯ್ತು. ಈ ದೇಶದಲ್ಲಿರ್ತಕ್ಕಂಥ ನಕ್ಸಲ್ವಾದ ನಿಂತೋಯ್ತು. ಅದರ ಮುಖಾಂತರ ಈ ದೇಶದಲ್ಲಿ ಕಪ್ಪು ಹಣದ ನಿಯಂತ್ರಣ ಆಯಿತು. ಅದ್ಯಾಕೆ ನೀರವ್ ಮೋದಿಯನ್ನೇ ಬಂಧಿಸಿ ಮಂಗಳ ಕರ್ನಾಟಕ ದೇಶಕ್ಕೆ ತರುವಂತ ಪ್ರಯತ್ನ ನರೇಂದ್ರ ಮೋದಿಯಿಂದ ಆಯ್ತಲ್ಲ. ಕಾಂಗ್ರೆಸ್ಸಿನ ಪಾಪದ ಕೂಸು ನೀರವ್ ಮೋದಿ ನರೇಂದ್ರ ಮೋದಿ ಆಡಳಿತದಲ್ಲಿ ಭಾರತಕ್ಕೆ ಇದು ಭ್ರಷ್ಟಾಚಾರ ಮುಕ್ತವಾಗಿರ್ತಕ್ಕಂಥ ಆಡಳಿತ. ಕಾಂಗ್ರೆಸ್ ಮುಕ್ತ ಹೇಳಿದ್ರೆ ಕಾಂಗ್ರೆಸ್ನ ಇನ್ನೊಂದು ಶಬ್ದ ಭ್ರಷ್ಟಾಚಾರ. ಹಾಗಾಗಿ ಕಾಂಗ್ರೆಸ್ ಮುಕ್ತ ಹೇಳಿದ್ರೆ ಭ್ರಷ್ಟಾಚಾರ ಮುಕ್ತ. ಈ ವರ್ಷ ಭ್ರಷ್ಟಾಚಾರ ಮುಕ್ತ, ಕಾಂಗ್ರೆಸ್ ಮುಕ್ತ ಆಗೇ ಆಗತ್ತೆ, ಆಗೇ. 2 ವರ್ಷದ ಮಗುವಲ್ಲಿ ಕೇಳಿ ಮೋದಿ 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 ಹೇಳ್ತದೆ. ಹಾಗಾಗಿ ಮೋದಿ ಹವಾ ಇದೆ, ಮೋದಿ ವಲೆ ಇದೆ, ಮೋದಿ ಸುನಾಮಿ ಎದ್ದಿದೆ. ಆ ಸುನಾಮಿಯನ್ನು ಭಾರತೀಯ ಜನತಾ ಪಾರ್ಟಿಯ ಸುನಾಮಿಯಾಗಿ ಪರಿವರ್ತನೆ ಮಾಡಬೇಕು. ಅದಕ್ಕೋಸ್ಕರ ಮನೆ ಮನೆಗಳಲ್ಲಿ ಹೋಗಬೇಕು, ಮನೆ ಮನೆಗಳಲ್ಲಿ ತಾವರೆಯನ್ನು ಅರಳಿಸಬೇಕು. ಅದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯನ್ನು ದಕ್ಷಿಣದಲ್ಲಿ ಕಟ್ಟಬೇಕು. 20,000 ಮತಗಳು ಅಂತ ಶಾಸಕರು ಹೇಳಿದ್ದಾರೆ, ನಾನು ಹೇಳಲಿಲ್ಲ. ಆ 20,000 ಮತಗಳ ಅತಿ ಹೆಚ್ಚು ಅಂತರವನ್ನು ತೆಗೆದುಕೊಡಬೇಕು, ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು. ಶುಭ ಆಗಲಿ.